ಹೇಳ್ತತೆ.
ಸುಮ್ಮನೆ ಒಗಿತಾಳೆ, ಕೊಡ ಅಲ್ಲೇ ಇರ್ತದೆ, ಸುಮ್ಮನೆ ಒಗಿತಾಳೆ.
ಇಲ್ಲಿ
ಎಲ್ಲಾರ ಹೋದಾಗ ಬಟ್ಟೆ ಶರ್ಟ್ ನೋಡಿದ್ರೆ ಹಿಂಗೆ ಹಾಕೊಳಕ್ಕೆ.
ಇಲ್ಲಿ ನಾನು ಅಗ್ರ ನೀನು ಇಕ್ಕಬೇಡ ಕಣ, ನೀನೇ ಕೈಕೋ, ನಾನು ಅಗ್ರ.
ಹಾಂ, ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಕ್ಕರೆನಾಡು ಕೆಂಪ. ಇವತ್ತಿನ ಲಾಕ್ಸು ವಿಶೇಷತೆ ಯಾವ ಥರ ಎಲ್ಲ ಇರ್ತದೆ ಅಂತ ಅಂದ್ಬಿಟ್ಟು ನೋಡಮ್ಮ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಮಿಸಸ್ ಅವರು ವರಮಹಾಲಕ್ಷ್ಮಿ ಸ್ಪೆಷಲ್ಲು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡೋಣ ಬನ್ನಿ. TV ಮಾತ್ರ ಮೂರೊತ್ತು ಓಡ್ತಾ ಇರಲಿ ಕಲೆ, ಅದು ನೋಡು ನೋಡದೇ ಇರೋ.
ಕೆಲಸ ಮಾಡ್ತೀನಿ ಕೈಲಿ, ಕಿವಿಲಿ ಕೇಳಿಸ್ಕೊತೀನಿ.
ಅದು ಕರೆಂಟ್ ಬಿಲ್ ಕಟ್ಟೋದು ನಾನಲ್ವಾ, ನಿನಗೇನು ಅದು ಎಷ್ಟಾರ ಬರಲಿ.
ಹಾಂ. ಹ್ಞೂ ಹ್ಞೂ
ಈತಾಗ ಒಗಿತಾರೋ ಈತಾಗೆ ಬೀದಿ ನೋಡ್ಕಂಡು ಅದ್ರ ಪಾಡ್ಗದು ಕೇಳ್ತಾ ಇರ್ತದೆ.
ಕೇಳ್ತಾ ಕಿವಿ ಕೇಳ್ಕೊತಾ ಇರ್ತೀನಿ.
ಈಗ ಕೇಳ್ತಾ ಇದ್ರೆ ಯಾವ್ದಾರ ಇದು ಹಳೆ ಮೊಬೈಲ್ ಯಾವ್ದಾರ ಇಟ್ಟು ರೆಕಾರ್ಡ್ ಇದ ಬರೋದು ಹಾಕೊಡ್ತೀನಿ, ರೆಕಾರ್ಡ್ ಬರೋದು ಹಾಕು. ಆ ಟಿವಿನೇ ಓಡ್ಬೇಕಾ?
ಅದೇನು ಕೇಳಿದ್ನ ಕೇಳೋರ, ಕೇಳಿದ್ನ ಕೇಳೋರ.
ಹಾಂ ಹಾಂ.
ಹ್ಞೂ, ಇವಾದ್ರೆ ಬೇರೆ ಬೇರೆ ಬರ್ತವೆ.
ಹಬ್ಬ ಜೋರಾ ವರಮಹಾಲಕ್ಷ್ಮಿ ಹಬ್ಬ?
ಯಾವ ವರಮಹಾಲಕ್ಷ್ಮಿ ಕೂರ್ಸಲ್ಲ ನಾವು.
ಎಲ್ಲ ದುಡ್ಡು ಪಡ್ಡು ಚಿನ್ನ ಮಡ್ಗಿ ಎಲ್ಲ ಪೂಜೆ ಮಾಡ್ತಾವ್ರಲ್ಲೇ.
ಮಾಡ್ತಾರೆ, ನಾವು ಹೊಸ ಮನೆಗೆ ಹೋದ್ಮೇಲೆ ಮಾಡಮ್ಮ ಬಾ.
ಹಳೆ ಮನೇಲಿ ಬೇಡ ಅಂತಲಾ?
ಹ್ಞೂ, ಈಗ ಬೇಡ, ದೇವ್ರ ಮನೆನೇ ಇಲ್ವಲ್ಲ ಇಲ್ಲಿ.
ವಾ, ದೇವ್ರ ಮನೆನೇ ಇಲ್ಲ. ದೇವ್ರ ಮನೆ ಇಲ್ಲದೆ ಈ ದೇವ್ರ ಮನೆ ಇದ್ರೆ ಮಾತ್ರ ವರಮಹಾಲಕ್ಷ್ಮಿ ಮಾಡಬೇಕು, ಇಲ್ಲಾಂದ್ರೆ ಇಲ್ಲ ಅಂತಲಾ?
ಹ್ಞೂ, ಇನ್ನೇನು ಕೂರ್ಸಿ ಗೌರಿಯ, ಇನ್ನೇನು ಕೂರ್ಸಿಯಪ್ಪ ಹೇಳು.
ಹಾಂ, ಈ ವರಮಹಾಲಕ್ಷ್ಮಿ ಮಾಡೋಕ್ಕೆ ದೇವ್ರ ಮನೆ ಬೇಕಾ?
ಹ್ಞೂ, ನೀನೇನು ಕೆಳಗೆ ಕೂರ್ಸಿಯಾ ಗೌರಿಯ? ಅಲ್ಲಾದ್ರೆ ಸ್ವಲ್ಪ ಇರ್ತದೆ.
ಗೌರಿ ಕುಣಿಸ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಮಾಡಾರ?
ಇದು ಕುಣಿಸ್ತಾರೆ ಗೌರಿ ಎಲ್ಲ. ಏ ಗೌರಿ ಅಲ್ಲ, ಅದಕ್ಕೆ ಒಂಥರ ಚೌರ್ಗೆ ಒಳಗಡಿಕೆ
ಚೌರಿಗೆ ಒಳಗೆ ಗೌರಿ ಕುಣ್ಸಾರಂತೆ.
ಹೆಂಗೆ
Noted point your honour. ಹಾಂ,
ಇಟ್ಕೋ. ಅಂದ್ರೆ ದುಡ್ಡು ಪ್ರಸಾದ ಈಗ ಎಲ್ಲ ನೇಂತ್ರ ಮೇಲೆ ಮಡ್ಗಿ, ಕೆಳಗ್ ನೆಲದ ಮೇಲೆ ಮಡ್ಗಿಯ ಈಗ.
ಚೌರಿಗೆ ಚೌರಿಗೆ ಒಳಗೆ ಹಾಕಾರ. ಏನು ಒಂದು ಮಣೆ ಮಡಗ್ಬಿಟ್ಟು ಒಂದು ಬಳ್ಳೆ ಬಿಳಿ ಪಂಚೆ ಹಾಸ್ಬಿಟ್ಟು ಮೇಲ್ ಮಡಗಿದ್ರಾಯ್ತು.
ಏನು ಇಲ್ಲ, ಅದಕ್ಕೆ ಸ್ವಲ್ಪ ಇರಬೇಕು, ಇಲ್ಲ ಟೇಬಲ್ ಮೇಲೆ ಮಡಗ್ತಾರೆ.
ಸೆಲ್ಫ್ ಮೇಲೆ ಮಡಗ್ಬಿಟ್ಟು ಪೂಜೆ ಮಾಡಾರ ವರಮಹಾಲಕ್ಷ್ಮಿಯ?
ಹ್ಞೂ ಹ್ಞೂ,
ಈ ದೇವ್ರ ಮನೆ ಇರೋರು ಮಾತ್ರ ಮಾಡ್ತಾರೆ, ಇಲ್ಲಾಂದ್ರೆ ಯಾರು ಮಾಡ್ತಾ ಇಲ್ಲ.
ಈ ಇಲ್ದೆ ಹೋದವ್ರು ಏನು ಮಾಡ್ತಾರೆ ಗೊತ್ತಾ? ನಾನು ಹೋಗಿ ನೋಡಿರೋ ಮನೇಲಿ ಒಂದು ಟೇಬಲ್ ಮಡಗ್ಬಿಟ್ಟವ್ರೆ, ಟೇಬಲ್ ಮೇಲೆ ದುಡ್ಡು ಇದು ತಟ್ಟೆಲಿ ಮಡಗ್ಬಿಟ್ಟು ಪ್ರಸಾದ ಮಡಗ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಫೋಟೋ ಮುಂದ್ಬಿಟ್ಟೆ ಮಾಡೋರು ಮಾಡವ್ರೆ ನಾನು ನೋಡಿರಂಗೆ.
ಹಾಂ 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 ಹಾಂ.
ಇನ್ನು ಇದ್ದವ್ರ ಮನೆಯೆಲ್ಲ ದೇವ್ರ ಮನೆ.
ನಿಮ್ಮಟ್ಟಿಲೂ ಹಂಗೆ ಮಾಡ್ತಿದ್ರಾ?
ನಮ್ಮ ಮನೇಲಿ ಮಾಡಿಕ್ಕಿಲ್ಲ ಕಣಪ್ಪ.
ಏಕೆ?
ಅಯ್ಯೋ ಅಂತ ಹಣವಂತ ಮಾಡ್ತಾರೆ, ದುಡ್ಡು ಕಾಸು ಜೋರಾಗಿ ಮಡಗಿರೋರು ಮಾಡ್ತಾರೆ.
ಹಾಂ,
ನಾವೆಲ್ಗೆ ಹೋಗೋದಪ್ಪ?
ದುಡ್ಡು ಮಡಗಿಲ್ಲ ಅಂದ್ರೆ ಪೂಜೆ ಮಾಡೋಂಗಿಲ್ಲ. ಹಾಂ
ದುಡ್ಡು ಕಾಸು ಅಚ್ಚುಕಟ್ಟಾಗಿರೋರು ಮಾಡ್ತಾರೆ.
ಹಾಂ, ಅಚ್ಚುಕಟ್ಟಾಗಿ ದುಡ್ಡಿಲ್ಲ ಅಂದ್ರೆ.
ಹಾಂ, ಏನು ಈಗ ಅರ್ಶಿನ ಕುಂಕುಮ ಈಗ ಬಳೆ ಅವ್ರಿಗೆ ರೊಕ್ಕ ಪೀಸು ದುಡ್ಡಿದ್ರೆ ತಾನೇ ತರೋಕ್ಕಾಗೋದು.
ಹಾಂ, ಹಂಗಾರೆ ನಾನು ಏನೋ ಒಂದು 500 ರೂಪಾಯಿನೋ ಒಂದು 1000 ರೂಪಾಯಿನ ಮಡ್ಬಿಟ್ಟು ಮಾಡಮ್ಮ ಅಂತಿದ್ನಲ್ಲೇ.
500 ರೂಪಾಯಿ 1000 ರೂಪಾಯಿ ಎಲ್ಲ ಇಲ್ಲ ಅಂದ್ರೂ ಒಂದು 5,000 ನಾಲ್ಕು ದುಡ್ಡಿರ್ಬೇಕು.
ಹಾಂ, 5,000ನೇ ಮಡಗ್ಬೇಕಾ ಲಕ್ಷ್ಮಿಗೆ ಓ ಹಿಂಗೆ ಹಿಂಗೆ ಡಿಸೈನ್ ಹಿಂಗೆ ಮಾಡ್ತಾರಲ್ಲ, ಹಿಂಗೆ ಸುತ್ತ ಹಿಂಗೆ ರೌಂಡಕ್ಕೆ.
ಹ್ಞೂ ಹ್ಞೂ, ಆ ತಟ್ಟೆ ಫುಲ್ಲುವೆ. ಹ್ಞೂ, ತಟ್ಟೆಗೆ ಸುತ್ತ ಮಡಗಿರ್ತಾರೆ, ತಟ್ಟೆ ಮಡಗಿಕ್ಕಿಲ್ಲ ಅವರು, ಸುತ್ತ ಮಡಗ್ತಾರೆ.
ಹಾಂ, ಸುತ್ತ.
ಹ್ಞೂ,
ಓ, ಆ ಥರ ಮುಡ್ಗಕ್ಕೆಲ್ತಾರದ ನಾವು ಈಗಲೇ ದುಡ್ಡಿಲ್ಲದಕ್ಕೆ ಮನೆಯ ಹಂಗೆ ನಿಲ್ಸಿವಿ, ಕಟ್ಟದ್ನೇ ಕಟ್ಬಿಟ್ಟು ಗಿಲ ಮಾಡಿಸ್ತೀಯ. ಹಿಂಗೆ ಸುತ್ತ ಮುಡ್ಗಕ್ಕೆಲ್ತಾರನೇ ದುಡ್ಡ.
ಏನ್ ಈಗ ಮಾಡಬೇಕು ಅನ್ನೋದೇನು ರೂಲ್ಸು? ಇನ್ನೂ ಹೊಸ ದಿನ ಆದ್ಮೇಲೆ ಮಾಡೋದಪ್ಪ.
ಹಂಗಾರೆ ಯಾರ ತವರ ಒಂದು 10,000ನ 50,000ನ ಇಸ್ಕೊಬತ್ತೀನಿ. ಹಂಗೆ ಸುತ್ತ ಹಿಂಗೆ 500 ರೂಪಾಯಿ ನಾವು ಬೇಕಾ?
ಹ್ಞೂ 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 500 ರೂಪಾಯಿ ನಾವು 2000ದವೇ ಬೇಕು.
10-10 ರೂಪಾಯಿ 20 ರೂಪಾಯಿ ನಾವು 2500 ಮೇಯ ಡಿಸೈನ್ ಕುಣ್ಸಕ್ಕೆ.
ಹ್ಞೂ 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 ಬೇಕು.
ಒಡವೆ ಗಿಡವೆ ಅವು ಬ್ಯಾಂಕಲ್ಲವಲ್ಲೇ ಮತ್ತೆ
ಒಡವೆ ಏನು ಮಾಡುತ್ತೆ?
ಒಡವೆ ಮಡಗಿಕ್ಕಿಲ್ಲ, ಬರೀ ದುಡ್ಡು.
ಒಡವೆ ದುಡ್ಡು, ಪ್ರಸಾದ, ಬಳೆ, ರವಕೆ ಪೀಸು, ಸೀರೆ ಮಡ್ಗೋರು ಮಡಗ್ತಾರೆ.
ಹಂಗಾರೆ ಯಾರ ತವರ ಒಂದು 10,000, ಹಂಗಾರೆ ಯಾರ ತವರ ಒಂದು 10,000 ಇಸ್ಕೊಬತ್ತೀನಿ. ಒಂದು 10,000 ಸಾಲ ಇಸ್ಕೊಬ್ರನ್ನ ಹಂಗಾರೆ.
ಯಾಕಪ್ಪ?
ವರಮಹಾಲಕ್ಷ್ಮಿ ಹಬ್ಬ ಮಾಡ್ಲೇ?
ನಾನೀಗ ಮಾಡಿಕ್ಕಿಲ್ಲ, ಹೊಸ ಮನೆ ಮಾಡಿದ್ರೆ ಅಷ್ಟೇ ಬಾ.
ಮಡಿಕಿಲ್ಲ ಯಾಕೆ? ಓ, ಹಳೆ ಮನೇಲಿ ಮಡಿಕಿಲ್ವಾ?
ಬೇಡ ಹಳೆ ಮನೇಲಿ.
ವಾ, ನಾನು ಮತ್ತೆ ಹಬ್ಬ ಮಾಡಮ್ಮ ಅಂತ ಯಾರಿಗೋ ಒಂದು 10,000 ರೂಪಾಯಿ ಕಾಸು ಕೇಳಿದ್ನಲ್ಲೇ ಮತ್ತೆ.
ಓ, ಗೌರಿ ಹಬ್ಬಕ್ಕೈತೆ ಬಡಿಕೋ.
ಒಂದು ನಾಲ್ಕು ಮಾರು ಹೂಗುವೆ ಹಬ್ಬ ದುಡ್ಡುಗೂ ಹೇಳಿದೆ.
ಅಯ್ಯೋ, ಗೌರಿ ಮಾಡಿಕ್ಕಿಲ್ವೇನೋ? ಈ ವರಮಹಾಲಕ್ಷ್ಮಿ ಮಾಡ್ದಾರ ಆಯ್ತು ನಾವು.
ಓ ಹಾಂ, ಈ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿನೇ ಅಲ್ವಾ?
ಗೌರಿ ಮಾಡಿಕ್ಕಿಲ್ವಾ? ಹ್ಞೂ,
ಗೌರಿ ಗೌರಿ ವರಮಹಾಲಕ್ಷ್ಮಿ ಬೇರೆ ಬೇರೆ.
ಈಗ ಬೇಡ.
ಏನು ಸಿಟಿಲಿ ಜನ ಎಲ್ಲ ತಕತಾದ್ದು ಬಳೆ ಅಂತೆ, ಹೂವಂತೆ, ಹಣ್ಣಂತೆ, ಅಯ್ಯೋ ಒಸಿ ತಕತಾದ್ರ.
ಹ್ಞೂ, ಎಲ್ಲ. ಹ್ಞೂ, ಎಲ್ಲರೂ ರವಕೆ ಪೀಸು ಕೊಡೋದು, ಸೀರೆ ಎಲ್ಲ.
ಹಾಂ ಹಾಂ ಹಾಂ, ನೀವು ಯಾರಿಗೂ ಕೊಡ್ತಿರ್ಲಿಲ್ಲ.
ಹ್ಞೂ, ಏ ನಾವು ಮಾಡ್ತಾನೆ ಇರಲಿಲ್ಲ.
ಈಗ ಮಾಡಿದ್ರೆ ಅವೆಲ್ಲ ಯಾವೆಲ್ಲ ಕೊಡ್ಬೇಕಾ?
ಹ್ಞೂ, ರವಕೆ ಪೀಸು
ಯಾರ ಕೊಡ್ಬೇಕು ರವಕೆ ಪೀಸ?
ಈಗ ಕರಿತೀವಲ್ಲ 5 ಜನ ಮುತ್ತೈದೀರು.
ಗೌರಿ ಇದಕ್ಕೂ ಈ ಹಬ್ಬಕ್ಕೂ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಜನ ಕರೆದು ಮಾಡ್ಬೇಕಾ?
ಹ್ಞೂ, ರವಕೆ ಪೀಸು ಕೊಡಿಕಿಲ್ಲ ಯಾರ ಮನೇಲೂ, ನಾನು ಕಂಡಿಲ್ಲ ರವಕೆ ಪೀಸ.
ಓ ಹಾಂ, ಮತ್ತಂಗಂದೆ ನೀನೇಯ?
ಪ್ರಸಾದ ಅವು ಬಳೆ.
ಹಾಂ ಹಾಂ ಹಾಂ,
ಈಗ ಉಪ್ಪಿಟ್ಟು ಕೇಸರಿ ಭಾತ್ ಮಾಡೋರು ಮಾಡ್ತಾರೆ.
ಪ್ರಸಾದ, ಹೂ ಪ್ರಸಾದ ಕೊಡಬೇಕು, ಹೂವು ಬಳೆ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ,
ಹಾಂ, ನಾವು ನಮ್ಮಟ್ಟಿಲಿ ಯಾವ ಥರ ಮೊದಲು ಮಾಡಿದರೆ ನಮ್ಮಟ್ಟಿಲು ಯಾವ ಥರ ಗೊತ್ತಾಗದು ನಿನಗುವೆ?
ಬಾಳೆಹಣ್ಣು ಏನಾರ ಹ್ಞೂ, ಮಾಡೋರು ಮಾಡ್ತಾರೆ.
ಹಾಂ ಹಾಂ, ಮೊದಲೆಲ್ಲ ಈ ಸಿಟಿ ಕಡೆ ಮಾಡ್ತಿದ್ರು, ಈಗ ನಮ್ಮ ಹಳ್ಳಿ ಕಡೆನೂ ಹೆಚ್ಚು
ಹ್ಞೂ, ಈಗ ಎಲ್ಲರ ಮನೇಲೂ, ಈಗ ನಮ್ಮೂರಲ್ಲೇ ಎಷ್ಟೋ ಜನ.
ಎಲ್ಲರಟ್ಟಿಲು ಅಂದರೆ ಈ ದುಡ್ಡು ಹಂಗೆ ಸಂಪಾದನೆ ಆಗಾರ.
ಹ್ಞೂ
ಅನ್ನ ತಿನ್ನೋದು ಹೆಂಗಪ್ಪ, ಹಿಟ್ಟು ತಿನ್ನೋಕೆ ಹೆಂಗಪ್ಪ? ಅಯ್ಯೋ, ನಾ ಕಾಸು ಈ ಸಂಸಾರ ಮಾಡೋಕ್ಕೆ ಕಾಸು ಇರ್ತಿರ್ಲಿಲ್ಲ. ಇವತ್ತೆಲ್ಲ ಚಲಾವಣೆ ಚೆನ್ನಾಗದೆ ದುಡ್ಡೊಂದು.
ಹ್ಞೂ, ಅದಕ್ಕೆ ನಾವು ಮನೆಯೆಲ್ಲ ಕಟ್ಬಿಟ್ಟು ಆಮೇಲೆ ಚೆನ್ನಾಗಿ ದುಡ್ಡು ಕಾಸೆಲ್ಲ ಓಡಾಡಿದ್ಮೇಲೆ ಮಾಡೋದ ಅಂತ.
ಹಾಂ, ಮನೆ ಕಟ್ಟಾಗದೆ, ಮನೆ ಕಟ್ಟಾಗದೆ, ಇನ್ನೊಂದ್ಸಲ ಕಟ್ಟಕ್ಕಾಗದ ಮನೆಯ.
ಆ ಗಿಲವು, ಹ್ಞೂ, ಗಿಲವು ಬೇಡವಾ?
ಅದೇ ಗಿಲವು
ಅವೆಲ್ಲನೇ ಪೇಂಟ್ ಮಾಡ್ಸೋದು ಬೇಡವಾ?
ಎಷ್ಟು ಬೇಕಾದದು?
ನನಗೇನು ಗೊತ್ತು, ನೀನು ಗೊತ್ತು ಮಾಡೋರಿಗೆ.
ಒಂದು ಅಂದಾಜಲ್ಲಿ ಹೇಳು ನೋಡಮ್ಮ.
ನಾನು ಅಂದಾಜಲ್ಲಿ ಏನು ಹೇಳೋದು ನಿನಗೆ?
ಅದೇ ಎಷ್ಟು ಆದದು ಅಂತ.
ಹಾಂ, ನಿನಗೆ ಗೊತ್ತು.
ಹಾಂ,
ಇನ್ನೂ ಒಂದು 20 ಲಕ್ಷನೇ ಬೇಕು ಅನಿಸ್ತದ.
20 ಲಕ್ಷ.
ಹ್ಞೂ
ಓ, ಹಂಗಾರೆ ನಿಮ್ಮ ಮಟ್ಟಿ ಕಡೆಯಿಂದ ಒಂದು 10 ಲಕ್ಷ ಇಸ್ಕೊಂಡ್ಬಿಡು, ನಾನೊಂದು 10 ಲಕ್ಷ ಅಡ್ಜಸ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ, ನಾ ಅಂದಾಜು ಹೇಳದ್ದು.
ಹಾಂ, ಅಂದಾಜು, ಬರೀ ಅಂದಾಜು, ಬರೀ ಬಾಯಿ ಮಾತು, ಈಸ್ಕ ಬರೀಕಿಲ್ಲ ಹಂಗಾರೆ.
ಹ್ಞೂ ಹ್ಞೂ ಹ್ಞೂ, ನಾನೇ ಕಿಸ್ಕೊಬರನೇ?
ಓ, ನೀವು ಮನೆಗೆ ಅಳಿಮೈಂಗೆ.
ನಾವು ನಾನು ಕೊಟ್ಟರೆ ದುಡ್ಡು ಕೊಡ್ತಾರೆ ಈಗ.
ಓ ಕತೆ ಗೆಡ್ಗೆ ತಂದು ನೀನು ಕೊಟ್ಟಿರೋದೇ ಹೆಚ್ಚಾ?
ಮತ್ತೆ ಹ್ಞೂ ಏ
ವಾ ಹಾಂ
ಒಂದೊಂದು ಹಂಗೆ ಅಂತ
ಹಾಂ ಕತೆ ಎಲ್ಲ ಮುಗೀತು.
ಇನ್ನೇನು
ಹಾಂ, 20 ಲಕ್ಷ ಬೇಕು. ಎಲ್ಲಿ ತರದ 20 ಲಕ್ಷ ಬಾ?
ಈಗಿನ ಇನ್ನೂ ವರ್ಷ ಕಟ್ಟು ನನಗೇನು?
ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ದುಡ್ಡು ಸಂಪಾದನೆ ಆಗೋದಂತೆ ದುಡ್ಡು
ಏ ಏ ಯಾರು ಹೇಳ್ತಾರೆ?
ಅಂಕಲೇ.
ಸುಮ್ ಕುತ್ಕೊ ನೀನು, ಆಡ್ಬೇಕು ನೀನು.
ಓಯ್, ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ದುಡ್ಡು ಹಿಂಗೆ ಸುರಿದು ಬಿಟ್ಟದಂತೆ ಕಲೆ.
ಅಯ್ಯಯ್ಯೋ,
ಹ್ಞೂ, ವಿನಾಯಕಕ್ಕೆ ಪೂಜೆ ಮಾಡೋರು ವರಮಹಾಲಕ್ಷ್ಮಿಯ.
ದುಡ್ಡಿರೋರು ಮಾಡ್ತಾರೆ, ನೀನು ಯಾಕೆ ಹೊಡಿತು? ನೀನೇ ತೆಗ್ದು ಅಟ್ಟು ಬಿಡ್ತೀನಿ ಏನಾರ.
ಓ, ಅಲ್ಲೇ ಅದಕ್ಕೆ ಹೇಳ್ತಾರದು.
ಮಾಡೋ ಮಾಡಿ ಬಾ, ಮಾಡೋ ಮಾಡಿ ಬಾರೋ.
ಹಾಂ ಹಾಂ,
ಅನುಕೂಲರಾಗಿರೋ ಮಲ್ಕು ಅನುಕೂಲ ಇರ್ತದಲ್ಲ ಎಲ್ಲದಕ್ಕೂ.
ಅನುಕೂಲ ಅದು ನಮಗೆ ಅನುಕೂಲ ಬರಲೇ ಇಲ್ಲ ಅಂತಂದ್ರೆ ಏನು ಮಾಡಿ? ಅನುಕೂಲ ಇಷ್ಟು ವರ್ಷ ಆದರೂ ಬಂದಿಲ್ಲ, ಇಷ್ಟು ವರ್ಷ ಆದರೂ ಬಂದಿಲ್ಲ ಅನುಕೂಲ.
ಇನ್ನೂ ಟೈಮ್ ಅದಲ್ಲ, ಈಗಲೇ ಏನು ನಮ್ಮ ಮೈಕ್ಳು ದೊಡ್ಡವಾಲಿ ಹೊಸಿಯ ಅದಾಗ ಅದೇ ಬರ್ತದೆ ಅನುಕೂಲ.
ಓ, ಅವ್ರು 20 ವರ್ಷ ಆಯ್ತು, 20 ವರ್ಷ ಅವ್ರು ಡಾಕ್ಟ್ರು ಇಂಜಿನಿಯರ್ ಆಯ್ತಾರಲ್ಲ, ಈಗಲೇ ABCD ಬರೀಕಿಲ್ಲ ಹೇಳ್ಕೊಟ್ರುವೆ.
ಡಾಕ್ಟ್ರು ಕುತ್ಕೋ.
ಹಾಂ, ಅವ್ರು ಹಾಂ ನಿನ್ನಂಗೆ ಕನ್ನಡನೇ ಓದಕ್ಕೆ ಬರೀಕಿಲ್ಲ.
ಅಯ್ಯಯ್ಯೋ, ಏನು ಈಗಲೇ ಹೇಳ್ಬಿಟ್ಟ, ಈ ವರ್ಷ ಹಾಕವನೆ ಗಾರ್ಮೆಂಟ್ಸ್ಗೆ, ಈಗಲೇ ಹೇಳ್ಬಿಟ್ಟ ಎಲ್ಲನೂ ಮೇತಾಗಿ.
ಹಾಂ ಹಾಂ, ಕತೆ ಆಯಿತು ಹಂಗಾರೆ. ಇನ್ನೂ ಹಂಗಾರೆ ನಮ್ಮ ಮೈಕ್ಳು 20 ವರ್ಷ ಆಗಂಟು ಇಲ್ಲ ಹಂಗಾರೆ ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮಟ್ಟಿಲಿ.
20 ವರ್ಷ ಅಲ್ಲ, ಒಂದು ಈಗ ಎಷ್ಟು ವರ್ಷ? ಈಗ ಸದ್ಯಕ್ಕೆ 3 4 5 5 ವರ್ಷ ತುಂಬೋದೆ, ನಾನು 3 ವರ್ಷ ತುಂಬೋದೆ.
ಇನ್ನು ಇನ್ನೆಷ್ಟು ವರ್ಷ ಬೇಕು ಹಂಗಾರೆ?
ಹಾಂ, ಇನ್ನೊಂದು 5 ವರ್ಷ ಮನೆಯೆಲ್ಲ ದಬಾಯಿಸ್ಬಿಟ್ಟು, ಅಂದರೆ ಎಲ್ಲ ಕಟ್ಟಿ ಫಿನಿಶಿಂಗ್ ಆಗಿ ಗೃಹಪ್ರವೇಶ ಮಾಡ್ಕೊಂಡು ಹೋದ್ಮೇಲೆ ಎಲ್ಲ ನಿಭಾಯಿಸೋದು.
ದಬ್ಬಾಯಿಸ್ಬಿಟ್ಟು ಆಗ್ಬಿಟ್ಟು ಮಾಡ್ಕಂಡು ಹೋದ್ಮೇಲೆ.
ಅಷ್ಟೊತ್ತಿಗೆಲ್ಲ ಒಂದು ಸಮ ನಮ್ಮ ಮೈಕ್ಳು ದೊಡ್ಡವಾಗಿರ್ತವೆ.
ಹಾಂ, ಓ, ಆಮೇಕೆ ವರಮಹಾಲಕ್ಷ್ಮಿ ಹಬ್ಬ ಈಗಿಲ್ಲ ನಮ್ಮ ಮಟ್ಟಿಲಿ ವರಮಹಾಲಕ್ಷ್ಮಿ ಹಬ್ಬ.
ಈಗ ಏನು ಮಾಡಲ್ಲ, ಈ ಹಳೆ ಮನೇಲಿ ಏನು ಮಾಡಿ.
ಹಾಂ, ಹ್ಞೂ, ಆಯಿತು ಬಿಡು.
ಹಾಂ, ಅದಕ್ಕಾಗಿ ದೇವ್ರ ಮನೆ ಇರ್ಬೇಕು.
ನೋಡಮ್ಮ, ವರಮಹಾಲಕ್ಷ್ಮಿ ಹಬ್ಬ ಮಾಡೋ ದಿನ ವರ್ಷ ಯಾವ ವರ್ಷ ಬಂದದು ಅಂತ ನೋಡಮ್ಮ. ಹಾಂ, ಆಯಿತು, ಹೋಗಿ ಹೋಗಿ.
ಅದ್ರ ತಕ್ಕನಾಗಿ
ಎಷ್ಟೊತ್ತೆ ಹೋಗಿದೆ ಇವತ್ತು?
ಇವತ್ತು 2 3 ನಮ್ಮ ಮೈಕ್ಲವ್ 2 ಜೊತೆ 5
ಹಾಂ ಹಾಂ, ಸುಮ್ಮನೆ ಒಗಿತಾಳೆ, ಕೊಳ ಅಲ್ಲೇ ಇರ್ತದೆ, ಸುಮ್ಮನೆ ಒಗಿತಾಳೆ.
ಇಲ್ಲಿ
ಎಲ್ಲಾರ ಹೋದಾಗ ಬಟ್ಟೆ ಶರ್ಟ್ ನೋಡಿದ್ರೆ ಹಿಂಗೆ ಹಾಕೊಳಕ್ಕೆ.
ಇಲ್ಲಿ ನಾನು ಅಗ್ದಿರ ನೀನು ಇಕ್ಕಬೇಡ ಕಣ, ನೀನು ಕೈಕೋ, ನಾನು ಅಗ್ದಿರ ಇಕ್ಕಬೇಡ.
ಹಾಂ ಹಾಂ, ಶರ್ಟ ಹಿಂಗೆ ಹಿಡ್ಕ ನೋಡಿದ್ರೆ ಇದೇನ್ಲೇ ಕೊಳೆ, ಹಳೆ ಕೊಳೆ ಹೋಗ್ಲಿಲ್ಲ, ನಾನೇನು ಮಾಡನೆ?
ಹಾಂ, ನಾನು ಆಯ್ ಆ ಒಂದೆರಡು ಶರ್ಟು ನೀನು ಇಕ್ಕೋಗಿದಲ್ಲ ರೀ, ಅದ್ಯಾವುದೋ ದೇವಸ್ಥಾನಕ್ಕೆ.
ಇದಕ್ಕೆ ಅಲ್ಲಿ ಬಿದ್ಕ ಒದಾಡ್ಬಿಟ್ಟಿದ್ನಾ?
ಇಲ್ಲ, ಅದು ಕೊತ್ತಂಪಟ್ಟಿತ ಹೋಗಿಲ್ಲ ಕಾಯಿಗಳು.
ಕೊತ್ನು ಬಟ್ಟಿತ ಹೋಗ್ಲಿಲ್ಲ, ಉಜ್ಜಿದ್ರು ಒಯ್ಕಿಲ್ಲ ಅದು.
ಇಲ್ಲಿ ಇದ್ದುತ್ತವೆಲ್ಲ ಹೋಗವೆ, ಕೊತ್ತಂಪಟ್ಟಿತವಂತವು.
ಹಾಂ, ಒಯ್ಕಿಲ್ಲ.
ಹ್ಞೂ, ಹೋಗ್ಲಿಲ್ಲ.
ಹಳೆ ಕೊಳೆ, ಹಳೆ ಕೊಳೆ.
ಹ್ಞೂ, ಒಂದು ವಾರ ಅವಾಗ ನೀನು ಹೋಗಿದ್ದು ಇದಕ್ಕೆ, ಇದ್ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದಲ್ಲ.
ಯಾಕೆ ಒಂದು ವಾರ ಹೋಗಿದ್ರೆ ನಾನೇನು ಅಲ್ಲಿ ಬಿದ್ಕ ಒದಾಡ್ಬಿಟ್ಟಿದ್ನ ಬದಿ ಒಳಗೆ?
ಬಿಕ್ಕ ಒದ್ದಾಡ್ಲಿ ಗಿದ್ದಾಡ್ಲಿ, ಅವ ಅಲ್ಲೇ ಸರ್ಪ ಹಾಕಿ ಉಣಿ ಹಾಕಿ ಒಗಿಬೇಕು.
ಹಾಂ ಹಾಂ, ಒಂದು ವಾರ ಬಟ್ಟೆ ಏನಾರ ಒಗಿದೆ ಒಂದು ವಾರ ಮಡಗ್ಬಿಟ್ರೆ ಹಳೆ ಕೊಳೆ ನಿಂತ್ಕೊಂಡ್ಬಿಡ್ತದೆ, ಒಯ್ಕಿಲ್ಲ.
ಒಂದು ವಾರ ಗಂಟೆ ಹಳೆ ಕಲೆ ನಿಂತ್ಕೊತಿವ. ಹಾಂ, ಒಯ್ಕಿಲ್ಲ ಅವು ಅಲ್ಲಿ ಒಗ್ದು ಸರಿ. ಏನ್ ವಾಷಿಂಗ್ ಮಿಷಿನ ನಾನು?
ಅಲ್ಲಲ್ಲೇ ಹೋಗಿ ವಾಷಿಂಗ್ ಮಿಷಿನ್ ಓ ಎಲ್ಲರ ವಾಷಿಂಗ್ ಮಿಷಿನ್.
ನನ್ನ ಕೈಯೇನು ವಾಷಿಂಗ್ ಮಿಷಿನ್ ಅದು ಅಂತ.
ಎಲ್ಲರ ವಾಷಿಂಗ್ ಮಿಷಿನ್ ಯಾವೇ ಹಂಗಾರೆ?
ಹ್ಮ್.
ನಮ್ಮ ಮಾತ್ರ ಇಲ್ಲ. ಇನ್ನೇನು ಅದೇನೋ ಒತ್ಕೊ ಬಾ ಅಂದ್ರೆ ಇದು ತಂಗುಳ್ ಪೆಟ್ಟಿಗೆ ಅದನ್ನೂ ಒತ್ಕೊ ಬಂದಾಯ್ತು.
ಹ್ಮ್. ಅಯ್, ನಾನೇನು ವಾಷಿಂಗ್ ಮಿಷಿನ್ ಕೇಳಿಕ್ಕಿಲ್ಲ ಬಾ ಅನ್ಸ್ಕೊಂಡು.
ಹಾಂ. ಹಾಂ.
ನೀನೇನಾರು ಕೊಳೆ ಪಳೆ ಹೋಗಿಲ್ಲ ಅಂದ್ರೆ ತಂದು ಹಾಕೋ.
ಓ.
ನಾನು ಒಗ್ದಂಗೆ ಒಗಿತೀನಿ.
ಹಾಂ.
ಹ್ಞೂ.
ಹಂಗೆಯ ಮಾಡ್ದಂಗೆ ಮಾಡ್ತೀನಿ ಅಡುಗೆ, ಆದ್ರೆ ತಿನ್ನು ಅಂತೇಳಲ್ಲ, ಹಂಗೆ ಹಂಗೆ ಅನ್ನೋದು ಅಡುಗೆನೂ ಮಾಡ್ದಂಗೆ.
ಹ್ಞೂ. ಮತ್ತೆ ಇಲ್ಲಿ ಏನಾರ ಒಂದು ಹೇಳ್ತೀನಿ ನಾನು, ಹೆಂಗಾರ ಮಾಡು ನೀನು ಅಡುಗೆಯ.
ಏನಾರ ಒಂದು ಒಪ್ಪಿಕಿಲ್ಲ.
ಹ್ಞೂ, ಅದು ಹಂಗದೆ ಇದು ಹಿಂಗದೆ.
ಹಿಂಗದೆ. ಹಾಂ.
ಹ್ಞೂ, ನೀನು ಹೇಳಲಿಲ್ಲ ಅಂದರೆ ಅದು ತಿಂದದ್ದು ಆರಂಗನೇ ಹಾಕಿಲ್ವೇನೋ ನೀನು.
ಹೇಳ. ಓ, ಜೀರ್ಣ ಆಗಬೇಕು ಅಂತ ಹೇಳ್ತಾರದು.
ಹ್ಞೂ.
ಹಾಂ.
ತಿಂದ ತಕ್ಕನಾಗಿ ಮಾಡಿದ ತಕ್ಕನಾಗಿ ಓ ನನ್ನ ಹೆಂಡ್ತಿ ಏನೋ ಚೆನ್ನಾಗಿ ಮಾಡೋಳೆ ಕಣಪ್ಪ, ತಕ್ಕ ಮಟ್ಟಿಗೆ ಅನ್ಕ ತಿನ್ನಬೇಕು.
ಅಯ್ಯೋ. ಹಾಂ.
ಹಂಗೆ ಮಾಡಿದಿ ಹಿಂಗೆ ಮಾಡಿದಿ.
ಹಾಂ.
ಹ್ಞೂ, ಬರೀ ಇದೇ ನಿಂದು.
ಹಾಂ.
ಹ್ಞೂ.
ಧನ್ಯವಾದಗಳು ಎಲ್ಲರಿಗೂ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.